ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲಿಷನ್ನ ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲಿಷ್ ABCD ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲಿಷನ್ನ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCDನ ಹೇಗೆ ಓದಬೇಕು ಮತ್ತೆ ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅಲ್ವಾ? ಸೊ ಇದನ್ನ ಹೇಗೆ ಓದ್ತೀರಾ? ಸಿಂಪಲ್, ಸುಮ್ಮನೆ ಇಂಟ್ರೊಡಕ್ಷನ್ ಕೊಡ್ತೀನಿ ಅಷ್ಟೇ. ಇದನ್ನ ಹೇಗೆ ಓದ್ತೀರಾ? ಆಬ್, ಆಕ್, ಆಡ್, ಆಪ್, ಆಫ್, ಆಜ್, ಆಕ್, ಆಲ್, ಆಮ್, ಆನ್. ಸೊ ಎರಡು ಅಕ್ಷರನ ಕೂಡಿಸ್ತಾ ಇದನ್ನ ನಾವು ಬ್ಲೆಂಡ್ ಮಾಡೋದು. ಓಕೆ, ಆ ಬ ಆಬ್. ಇದನ್ನ ಓದ್ಬೇಕಾದ್ರೆ ಹೇಗೆ ಓದ್ಬೇಕು? ಆ ಬ ಆಬ್, ಆ ಕ ಆಕ್ ಅಲ್ವಾ? ಸೊ ಹಾಗೆ ಮತ್ತೆ ನಾವೇನ್ ಮಾಡಿದ್ವಿ, ಇದಕ್ಕೆ ಇ ಹಾಕ್ಬೇಕು. ಓಕೆ, ಸೊ ಇ ಹಾಕ್ಬೇಕು, ಎ ತೆಗೆದು ಇ ಹಾಕ್ಬೇಕು. ಇ ಹಾಕಿದಾಗ ಏನಾಗುತ್ತೆ? ಎ ಬ ಎಬ್, ಎ ಕ ಎಕ್, ಎ ಡ ಎಡ್ ಅಲ್ವಾ? ಹಾಗೆ ಎಲ್ಲಾ ಕಾಂಬಿನೇಷನ್ಗೂ ನೋಡ್ಬೇಕು. ಮತ್ತೆ I. So ನಾನೇನ್ ಹೇಳಿದೆ ನಿಮ್ಗೆ, ಇದೇನಿದು ವೊವೆಲ್ ಪ್ಲಸ್ ಕಾನ್ಸನೆಂಟ್. ವೊವೆಲ್ ಅಂದ್ರೆ ಏನು? ಆ ಎ ಇ ಅ ಅ, ಆ ಎ ಇ ಅ ಅ. ಸೊ ಅಲ್ಲಿ ನಾವು ಇದ್ರಲ್ಲಿ ಏನಾಗ್ತಿದ್ವಿ?
ಸರ್, ನೀವು ಫೋಟೋ ದೊಡ್ಡದಾವ್ರಿ.
ಫೋಟೋ ದೊಡ್ಡದಾಗ್ತಾ ಇಲ್ವಾ?
ಹ್ಞೂ ಸರ್.
ಯಾರು? ಶೈಲಾ ಬಾರ್ಗಲ್. ಶೈಲಾ, ಮತ್ತೆ ಅದೇ ಪ್ರಾಬ್ಲಮ್ ಆಗ್ತಾ ಇದೆ. ಹೇಳಿದೀನಲ್ಲ ಒಂದ್ಸಲ. ನೀವೇನ್ ಮಾಡ್ಬೇಕು ಈಗ? ನಾನು ಇಲ್ಲ ನಾನು ಪಾಠ ಮಾಡ್ತಿದ್ದೀನಲ್ವಾ, ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಗೆ ತ್ರೀ ಡಾಟ್ಸ್ ಕಾಣಿಸುತ್ತೆ. ತ್ರೀ ಡಾಟ್ಸ್ ಅಲ್ಲಿ ಫುಲ್ ಸ್ಕ್ರೀನ್ ಮಾಡ್ಕೊಳ್ಳಿ. ನಿಮಗೆ ಸಮಸ್ಯೆ ಅದನ್ನೇ ಪ್ರಾಬ್ಲಮ್.
ಸರ್, ಆಯ್ತು ಸರ್.
ಏನಮ್ಮ ನೀನು?
Okay, so ಆಬ್, ಆಕ್, ಆಡ್ ಆದ್ಮೇಲೆ ಎ ಅಕ್ಷರ ಹಾಕ್ಬೇಕು, ಅಂದ್ರೆ ಈ ಅಕ್ಷರ ಹಾಕ್ಬೇಕು, ಶಬ್ದ ಎ. ಸೊ ಇದೇನಿರುತ್ತೆ? ಎ ಬ ಎಬ್ ಎಕ್ ಎಕ್ ಇದೆಲ್ಲ ಆಗಿದೆ. ಇನ್ನೊಂದ್ಸಲ ನಾನು ನಿಮ್ಗೆ ಮಾಡ್ತಾ ಇದ್ದೀನಿ. ಓಕೆ ಅಲ್ವಾ? ಈಗ ಏನ್ ಮಾಡ್ತೀರಾ? ಇದಕ್ಕೆ ನಾವು ಎಗ್, ಎಪ್, ಎಡ್, ಎಫ್, ಎ ಅಂತ ಓದ್ಕೊಂಡು ಹೋಗ್ಬೇಕು ಅದನ್ನ. ಹಾಗೆ ಅದಾದ್ಮೇಲೆ ನೆಕ್ಸ್ಟ್ ಏನು? ಐ ಹಾಕ್ಬೇಕು. ಆ, ಇ, ಓ, ಅ, A E I O U ಅಕ್ಷರಗಳು. ಬಟ್ ಅದರ ಸೌಂಡ್ ಏನು? ಅ, ಇ, ಅ, ಇ, ಅ, ಎ, ಇ, ಅ, ಅ. ಸೊ ಇಲ್ಲಿ ಈ ಅಕ್ಷರದ ಈ ಅಕ್ಷರದ ಶಬ್ದ ಏನು? ಇದು ಇ ಅಂತ ಹೇಳ್ಬೇಕು ನಾವು. ಹೆಂಗ್ ಹೇಳ್ಬೇಕು? ಇ. ಇದೇನಿದು? ಬ. ಇವೆರಡು ಸೇರಿದ್ರೆ ಏನಾಗುತ್ತೆ? ಇಬ್ ಅಲ್ವಾ? ಸೊ ಹಾಗೆ ಇಬ್, ಇಕ್, ಇಡ್, if, ಇಗ್, ಇಜ್, ಇಕ್, ಇಲ್, ಇಮ್, ಇನ್ ಅಲ್ವಾ? ಇಲ್ಲ ಇ ಇ ಇ ಇ ಇ ಅಂತ ಹೇಳ್ಕೊಂಡು ಹೋಗ್ಬೇಕು, ರೈಟ್? ಹಾಗೆ ನೆಕ್ಸ್ಟ್ ಇಲ್ಲಿ ಏನಾಗುತ್ತೆ? ಸೇಮ್ ಇಲ್ಲಿ ಇ ಬರುತ್ತೆ, ಅದೇ ನೀವು ಈ ಅಕ್ಷರದ ಶಬ್ದ ಏನು? ಪ, ಕ್ವ, ಡ, ಇಲ್ಲಿ ಆರ್ ಬರ್ಬೇಕು, ಫ, ಟ, ವ, ವ, ಸ, ಎ. ಸೊ ಈ ತರ. ಸೊ ಇದೇನಾಗುತ್ತೆ? ಅದೇ ಸೌಂಡ್ ಬರುತ್ತೆ ನಿಮಗೆ. ಇಪ್, ಇಕ್ವ, ಇರ್, is, it, ಇವ್, ಇ ಇ ಇ ಅಂತಾನೆ ಬರುತ್ತೆ. ಓಕೆ, ಹಾಗೆ ಇಲ್ಲಿ ಓ ಇರೋದನ್ನ ನಾವು ಓ ಅಂತ ಹೇಳಬಾರ್ದು, ಆ ಅಂತ ಹೇಳ್ಬೇಕು. ಓಕೆ, ಸೊ ಅವಾಗ ಏನಾಗುತ್ತೆ? ಆಬ್, ಆಕ್, ಆಡ್, ಆಫ್, ಆಗ್, ಆಜ್, ಆಕ್, ಆಲ್, ಆಮ್, ಆನ್, ರೈಟ್? ಈ ತರ. ಅದಾದ್ಮೇಲೆ ನಿಮಗೆ ಹಾಗೆ ನೆಕ್ಸ್ಟ್ ಅದೇ ತರ ಆಪ್, ಆಕ್ವ, ಆರ್, ಆಸ್, ಆರ್, ಆವ್, ಔ, ಆಕ್ಸ್, ಆಯ್, ಆಸ್, ರೈಟ್? ನೆಕ್ಸ್ಟ್ ನೆಕ್ಸ್ಟ್ ಏನು? ಇದರಲ್ಲೇ ನಾವು ನಾನು ಹೇಳಿದಲ್ಲ ಆ, ಎ, ಇ, ಆ, ಉಳಿದಿರೋದು ಯಾವುದು? You. You. So you ಅಂದ್ರೇನು? ಸೇಮ್ ಅದೇ. ಏನ್ ಮಾಡ್ಬೇಕು ನಾವು? ಯುಗೆ ಶಬ್ದ ಏನಿದೆ? ಯುಗೆ ಅ ಅಲ್ವಾ? ಅ. ಈಗ ಬ ಹಾಕ್ಬೇಕು ಇದಕ್ಕೆ. ಬಿ ಏನ್ ಹೇಳ್ತೀವಿ? ಬ. ಸೊ ಇವೆರಡು ಸೇರಿದ್ರೆ ಏನಾಗುತ್ತೆ? ಅಬ್. ಅಬ್ ಎಲ್ಲಿ ಬರುತ್ತೆ ಸರ್ ಅಂತ ಕೇಳ್ತೀರಾ? ಸಿ ಇಲ್ಲಿ ನೋಡಿ, ಯು ಬಿ, ಯು ಬಿ ಅಂತಿದೆಯಲ್ವಾ? ಇದಕ್ಕೆ ನೀವು ಪಿ ಹಾಕಿದ್ರೆ ಏನಾಗುತ್ತೆ? ಪಬ್. ಸೊ ಪ ಅ ಬ. ಹಾಗಾಗಿ ಈ ಎರಡು ಅಕ್ಷರನ ನಾವು ಅಬ್ ಅಂತಾನೆ ಹೇಳ್ಬೇಕು, ರೈಟ್? ಅಬ್, ಅಕ್, ಅಡ್, ಅಫ್, ಅಗ್, ಅಜ್, ಅಕ್, ಅಲ್, ಅಂ, ಅನ್. ಹಾಗೆ ಇದನ್ನು ಅ ಪ ಅಪ್, ಅಪ್ ಅಂದ್ರೆ ಮೇಲೆ. ಅಕ್ವ, ಅರ್, ಅಸ್, ಅಟ್, ಅಟ್, ಅವ್, ಔ, ಅಕ್ಸ್, I, us.
ಇದು ಆ, ಏನದು ವೊವೆಲ್ ಪ್ಲಸ್ ಕಾನ್ಸನೆಂಟ್. ಇನ್ನು ಈಗ ವೊವೆಲ್ ಪ್ಲಸ್ ಕಾನ್ಸನೆಂಟ್ ಆದ್ಮೇಲೆ ನಾವೇನ್ ಮಾಡಬೇಕು? Consonant plus vowel. Okay, consonant plus vowel. Consonant plus vowel ಅಂದ್ರೆ ಫಸ್ಟ್ ಕಾನ್ಸನೆಂಟ್ ಬರುತ್ತೆ. ಕಾನ್ಸನೆಂಟ್ ಅಂದ್ರೆ ಏನು? ವ್ಯಂಜನ. ಅ ಇ ಈ ಅ ಆ ಬಿಟ್ಟು ಬೇರೆ ಏನು ಅಕ್ಷರಗಳಿದಾವೆ ಅವೆಲ್ಲ ವ್ಯಂಜನ. ಇಲ್ಲಿ ನೋಡಿ, ಈಗ ಬ ಬ ಅಂತಿದೆ ಅಲ್ವಾ? ಬ, ಇದನ್ನ ಬ ಅಂತ ಅಕ್ಷರ ಗೊತ್ತು ನಿಮಗೆ. ನೆಕ್ಸ್ಟ್ ಇದ್ರದ್ದು ಆ, ಅದನ್ನ ಉಲ್ಟಾ ಹೇಳಿ ಅಂತ ಹೇಳಿದೆ, ಆಬ್ ಬ್ಯಾ. ಅದನ್ನ ಇನ್ನೊಂದ್ಸಲ ಪ್ರಾಕ್ಟೀಸ್ ಮಾಡೋದು. ಇಲ್ಲಿ ನೋಡಿ, ಇದು ಬ ಆ ಏನಾಗುತ್ತೆ? ಇದು ಬ್ಯಾ. ಆ, ಕೇಳ್ತೀರಾ ಬ್ಯಾ ಎಲ್ಲಿ ಬರುತ್ತೆ ಸರ್? ಬ್ಯಾ ಬ್ಯಾ ಎಲ್ಲಿ ಬರುತ್ತೆ? ಬಿ ಎ ಟಿ, ಇದು ಬ್ಯಾ ತಾನೆ. ಇಲ್ಲಿ ನಾವು ಟಿ ಹಾಕೊಂಡ್ರೆ ಬ್ಯಾಟ್. ಆಮೇಲೆ ಬ ಅ ಬೆ ಬೆ. ಇಲ್ಲೊಂದು ಅಕ್ಷರ ಹಾಕೊಳ್ಳಿ, ಎರಡು ಅಕ್ಷರ ಹಾಕೊಂಡ್ರೆ ಏನಾಗುತ್ತೆ? ಬೆಲ್. ಇಲ್ಲಿ ಬಿ, ಇಲ್ಲಿ ಎನ್ ಹಾಕೊಂಡ್ರೆ ಏನಾಗುತ್ತೆ? ಬಿನ್. ಸೊ ಈ ಈ ಅಕ್ಷರಗಳು ನಿಮಗೆ ಗುರುತಿಸೋ ಗೊತ್ತಿರಬೇಕು, ಬಿನ್. ಓಕೆ, ಸೊ ಇಲ್ಲಿ ಇದನ್ನ ಓ ಹಾಕೊಂಡ್ರೆ, ಟಿ ಹಾಕೊಂಡ್ರೆ ಏನಾಗುತ್ತೆ? ಇದು ಬಾಟ್. ಓಕೆ, ಇಲ್ಲಿ ಎಸ್ ಹಾಕೊಳ್ಳಿ, ಬಸ್. ಸೊ ಫಸ್ಟ್ ಎರಡು ಅಕ್ಷರಗಳು ನಮಗೆ ಕರೆಕ್ಟ್ ಆಗಿ ಗೊತ್ತಿದ್ರೆ ಮುಂದಿನ ಅಕ್ಷರ ಈಸಿಯಾಗಿ ಓದ್ಬೋದು. ಹಾಗೆ ಮೂರು ಅಕ್ಷರಗಳು ಗೊತ್ತಿದ್ರೆ ನಾಲ್ಕನೇ ಅಕ್ಷರ ಕೂಡಿಸಿ ಈಸಿಯಾಗಿ ಓದ್ಬೋದು. ಒಂದೊಂದೇ ಅಕ್ಷರಗಳನ್ನು ಕಲಿತಾ ಹೋಗ್ಬೇಕು, ಅದರ ಕಾಂಬಿನೇಷನ್ ಕಲಿಬೇಕು. ಓಕೆ, ಸೊ ಈಗ ಇದ್ರಲ್ಲಿ ನೋಡಿ, A E I O U ಈ ಅಕ್ಷರಗಳಿದ್ದಾವೆ, ಬಟ್ ಅದು ಮಾಡೋ ಶಬ್ದ ಏನು? ಆ ಎ ಇ ಆ ಅ ಅಲ್ವಾ? ಸೊ ಈಗ ಇದನ್ನ ಈ ಅಕ್ಷರದ ಜೊತೆ ಕೂಡಿಸಿ ಹೇಳ್ಬೇಕಾದ್ರೆ ಇದು ಹ ಆ ಸೇರ್ಸಿದ್ರೆ ಏನಾಗುತ್ತೆ? ಹ ಹೇ ಹಿ ಹ ಹ, ಹ ಹೇ ಹಿ ಹ ಹ. ಹಾಗೇನೆ ಕ್ಯಾ, ಇಲ್ಲಿ ನಾನು ಹೇಳಿದ್ದೀನಿ ನಿಮಗೆ ಇದನ್ನ ಕ್ಯಾ ಅಂತ ಹೇಳ್ಬೇಕು, ಆದ್ರೆ ಇದನ್ನ ಏನ್ ಹೇಳ್ಬೇಕು?
Say sir.
Very good,
Say Say.
C
C. ಇದು ಹಾ ಹಾ ಕೋ ಅಲ್ಲ, ಕಾ
A C ಕೋ ಕಾ
ಕಾ. ಯಾಕೆಂದ್ರೆ ಈಗ ಸಿ ಓ ಟಿ ಅಂತ ಹಾಕಿದ್ರೆ ಏನಿದು?
ಕಾಟ್ ಕಾಟ್
ಕಾಟ್ ಆಗುತ್ತೆ, ಕೋಟ್ ಆಗಲ್ಲ. ಕೋಟ್ ಆಗಲ್ಲ. ಕೋಟ್ ಆಗ್ಬೇಕು ಅಂದ್ರೆ ನಿಮಗೆ ಇ ಹಾಕ್ಬೇಕು, ಅವಾಗ ಕೋಟ್ ಆಗುತ್ತೆ.
ಕಾಟ್
ಓಕೆ, ಹಾ ಅದಕ್ಕೆ ಕಾ. ಇದು
Cut.
ಕ ಕ.
ಕ
ಸೊ ಇದನ್ನ C C ಓದ್ಬೇಕಾದ್ರೆ ಮಾತ್ರ ಸ್ವಲ್ಪ ನೀವು ಗಮನ ಕೊಟ್ಟು ಓದ್ಬೇಕು.
Cut cut.
ಹೆಂಗೆ ಅಂದ್ರೆ ಇಲ್ಲಿ ನೋಡಿ, ಬ್ಯಾಬೆ ಬಿ ಬಾಬ, ಇಲ್ಲಿ ಕ್ಯಾಕೆ ಕಿ ಕಾಕ ಆಗಲ್ಲ, ಇಲ್ಲಿ ಕ್ಯಾ ಸೆ ಸಿ ಕಾ ಕ. ಸೊ ಅದು ಗಮನವಿಟ್ಟು. ಓಕೆ, ಹಾಗೆ ಡ್ಯಾ ಡೇ ಡಿ ಡಾ ಡ, ರೈಟ್? ಹಾಗೆ ನೆಕ್ಸ್ಟ್ ಇದು ಜ ಜೆ ಜಿ ಜಾ ಜ.
The.
ಹಾ, ಸೊ ಇದು ಮಾತ್ರ ಕೆ ಅನ್ನೋ ಅಕ್ಷರದಲ್ಲಿ ನಿಮಗೆ ಎಲ್ಲ ಕಾಂಬಿನೇಷನ್ ಬರಲ್ಲ, ಯಾಕೆಂದ್ರೆ ಇಲ್ಲಿ ಬರುತ್ತದು ಅಲ್ವಾ? ಕೆ ಬಂದಾಗ K E K, K I ಕಿ ಅಷ್ಟೇ. ಕೆ ಯು ಕು, ಅದು ನಾವು ಕನ್ನಡದಲ್ಲಿ ಬರಿಬೇಕಾದ್ರೆ ಕುಮಾರ್ ಅಂತ ಬರ್ಕೋಬಹುದು ಅಷ್ಟೇ. ಓಕೆ, ನೆಕ್ಸ್ಟ್ ಎಫ್ ಗೆ ನೀವು ಎ ಹಾಕೊಂಡಾಗ ಫ್ಯಾ, ಫ್ಯಾ, ಫೇ, ಫಿ, ಫ, ಫ, ಫ್ಯಾ, ಫೇ, ಫಿ, ಫ, ಫ.
Thank you Guru.
ಒಂದೇ ಒಂದು ಅಕ್ಷರ ಹಾಕ್ತೀನಿ, ಒಂದು ಪದನೇ ಆಗುತ್ತೆ ನೋಡಿ. ಈಗ ನೀವು ಇದನ್ನ ಫ್ಯಾ ಟಿ ಹಾಕೊಂಡ್ರೆ
Fat.
Fat, L ಹಾಕೊಂಡ್ರೆ
Cat,
Fill.
Fell, ಹಾ ಹಾ fell,
Fell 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 fell
S,
Pin.
Fin,
pin.
Pin.
C C Fob.
Bob,
Form,
Fob. Fun.
Fan, Fun,
Fun.
fun. ಹಾ ನೋಡಿ, ಇವೆಲ್ಲ ಪದಗಳೇನೆ, ಇವೆಲ್ಲ
Fun fun.
Fan.
ಪದಗಳೇನೆ. ಸಿ, ಡೈರೆಕ್ಟ್ ಆಗಿ ನಿಮಗೆ ನಾನು ಒಂದು ಪದ ಕೊಟ್ಬಿಟ್ಟು ಈ ಪದನ ಓದ್ರಿ ಅಂತ ಹೇಳೋದಕ್ಕಿಂತ ನಾವು ಒಂದೊಂದು ಅಕ್ಷರನ ಕಲಿತು ಕಾಂಬಿನೇಷನ್ ಕಲಿತಾ ಹೋಗ್ಬೇಕು.
Fell.
ಓಕೆ, ನೆಕ್ಸ್ಟ್ ಇದು ಇದೇನಾಗುತ್ತೆ?
Gya.
Ga,
ಗ್ಯಾಪ್.
ಗ.
ಓಕೆ, ಇದಕ್ಕೆ ನಾನು P ಹಾಕಿದ್ರೆ
Gang.
Gap,
Gap.
Gap.
Gap,
Gap.
T ಹಾಕಿದ್ರೆ
Get.
Get,
Get.
Get, ಇದಕ್ಕೆ ಎಲ್ ಹಾಕಿದ್ರೆ
G G Gill.
Gill,
Gill.
Got.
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 Got,
Gun.
Gun.
Okay, so ಅಷ್ಟೇ ಎಲ್ಲಾ ಇದು ಕಾಂಬಿನೇಷನ್ ಹಂಗೇನೆ. ಎರಡು ಅಕ್ಷರ ನಮಗೆ ಕರೆಕ್ಟ್ ಆಗಿ ಓದೋದು ಗೊತ್ತಾಯ್ತು ಅಂದ್ರೆ ಮೂರನೇ ಅಕ್ಷರ ಇಂಡಿವಿಜುವಲ್ ಅಕ್ಷರ, ಅದನ್ನ ಮೂರು ಸೇರಿಸಿದಾಗ ಏನಾಗುತ್ತೆ, ಒಂದು ಪದನೇ ಆಗುತ್ತೆ ಅದು. ಸೊ ಇವೆಲ್ಲ ಪದಗಳು gun, got, gill, get, gap, three letter C V C words ಇವೆಲ್ಲ. ಓಕೆ, ಯಾ ಈಗ ಹಾಗೆ ಅದು ಫುಲ್ ಬೇರೆ ಬಗ್ಗೆ ನೋಡಿ. ನ, ನೇ, ನಿ, ನ, ನ, ಪ, ಪೆ, ಪಿ, ಪ, ಪ, ರ, ರೇ, ರಿ, ರ, ರ.
Mm. Fa. Ra. Re. Ri. Ra.
ಹಾ, ಓಕೆ, ಸೊ ಅಷ್ಟೇ. ಅದೇ ತರ ಎಲ್ಲ ನಿಮಗೆ ಝೆಡ್
Sir of ಮಾಡಕ್ಕೆ ಹೇಳಿ ಸರ್.
S. C. C.
Z ತನಕನೂ ಇದೆ.
O.
Okay, so ಇದನ್ನ ನಾವು ಲಾಸ್ಟ್ ಕ್ಲಾಸ್ ಅಲ್ಲಿ ನೋಡಿದ್ವಿ. Got it? So ಇವೆಲ್ಲ ಏನು ಲಾಸ್ಟ್ ಕ್ಲಾಸ್ ಅಲ್ಲಿ ನೋಡಿರೋದು. ಸೊ ಇವು ಸಿಂಪಲ್ ಆಗಿ ನೀವು ಇದು this is very important. ಇದನ್ನ ನೀವು ಎರಡು ಅಕ್ಷರ ಇದೆಯಲ್ಲ, ಒಂದು ವೊವೆಲ್ ಇದೆ, ಒಂದು ಕಾನ್ಸನೆಂಟ್ ಇದೆ. ಇದಕ್ಕಿಂತ ಮುಂಚೆ ಆಬ್, ಆಕ್, ಆಡ್ ಅದು ವೆರಿ ಇಂಪಾರ್ಟೆಂಟ್. ಇದು ಬ- ಆ, ಇದು ಅದರದ್ದು ಉಲ್ಟಾ. ಆಕ್ಚುಲಿ ನೀವು ಆಲ್ರೆಡಿ ಮಾಡಿರ್ತೀರಾ ಪ್ರಾಕ್ಟೀಸ್, ರಿವರ್ಸ್ ಮಾಡಿ ಅಂತ ಹೇಳಿದ್ದೆ, ಇದು ಅದರದ್ದು ರಿವರ್ಸ್ ಅಷ್ಟೇನೆ. ಓಕೆ, ಸೊ ನೆಕ್ಸ್ಟ್ ನಾವು ಹೋಗಿರೋದು ಎಲ್ಲಿಗೆ? C V C. C V C ಅಂದ್ರೆ ಏನು? ಆಮ್, ಮೂರು ಅಕ್ಷರಗಳ, ಮೂರು ಅಕ್ಷರ. ಸಿ ವಿ ಸಿ ಏನ್ ಮಾಡಿದ್ವಿ ನಾವು?
Consonant
okay, so ಅದಕ್ಕಿಂತ ಮುಂಚೆ ಇದೊಂದು ಪ್ರಾಕ್ಟೀಸ್ ಮಾಡೋಣ. ಈಗ ಇಲ್ಲಿ ನೋಡಿ, ಈಗ ಇದು ಜಸ್ಟ್ ಅದೇ ಅಕ್ಷರ. ಈಗ ಇದರಲ್ಲಿ ಇದರಲ್ಲಿ ನಾವು ನ್ ಪ್ಲಸ್ ಆ ಎರಡು ತಗೊಂಡಿದೀವಲ್ವಾ? ಈಗ ಇದರಲ್ಲಿ ಅದಿಲ್ಲ, ಬರೀ ಇಷ್ಟೇ. ಬ್ಯಾ, ಬೆ, ಬಿ, ಬ, ಬ, ಕ್ಯಾ, ಕೆ, ಕಿ, ಕ, ಕ್ಯಾ, ಸೆ, ಸಿ, ಕ, ಕ.
Cat.
ಇವಾಗ ಇದನ್ನ ಯಾರಾದ್ರೂ ಓದ್ರಿ?
Sir, ನಾವು ಎಸ್ ಸರ್, ಓದೋಣ ಸರ್. ಯಾವ್ದು ಸರ್?
ಆ ಒಬ್ರು ಓದ್ರಿ.
ಸರ್, ಓದೋಣ ಸರ್.
ಆ ಓದ್ರಿ, ಒಬ್ರು ಯಾರಾದ್ರೂ ಓದ್ರಿ.
ಓದೋಣ ಸರ್.
ಓದ್ರಿ ಓದ್ರಿ ಓದ್ರಿ.
ಸರ್, ಬ್ಯಾ ಬೆ ಬಿ ಬ ಬ.
ಗುಡ್.
ಕ್ಯಾ ಸಿ ಸಿ.
ಹಾ, ಕಾ ಕಾ.
ಕ ಕ ಕ ಕ.
ಹ್ಮ್ ಹ್ಮ್
ಡ್ಯಾ ಡೆ ಡಿ ಡ ಡ.
ಹ್ಮ್.
ಫ್ಯಾ ಫಿ ಫಿ.
ಫೇ.
ಫ ಪೆ ಪಿ ಫ ಫ.
ಹಾ
ಗ್ಯಾ ಗೆ ಗಿ ಗ ಗ.
ಹಾ, ಒಂದ್ ಹೇಳ್ತೀನಿ, ಇನ್ನೊಂದು ಗಮನಿಸಿ.
ಹ್ಯಾ
ಒನ್ ಮಿನಿಟ್ ಒನ್ ಮಿನಿಟ್. ಈಗ ನೋಡಿ, ಕೆಲವು ಕಡೆ ಸ್ವಲ್ಪ ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಗೋ ಅಂತಿದೆಯಲ್ಲ, ಇದು ಗಾ ಅಂತಿದೆ. ಓಕೆ, ಸೊ ಇಲ್ಲಿ ಡಾ ಅಂತಿದೆ. ಇದನ್ನ ನಾವು ಡಾ ಅಂತ ಹೇಳ್ತೀವಿ, ಇದು ಗಾ ಅಂತ ಹೇಳ್ತೀವಿ. ಈಗ ಡಾಗ್, ಇದು ಡಾಗ್, ಇದು got, got.
Go, got, off.
Okay, got.
got.
ಆದ್ರೆ ಈ ಬರೀ ನಿಮಗೆ ಡಿ ಓ ಮಾತ್ರ ಬಂತು, ಇದೇ ಒಂದು ಪದ ಅಂದಾಗ ಇದನ್ನ ನಾವು ಡೂ ಅಂತ ಹೇಳ್ಬೇಕು. ಓಕೆ, ಬರೀ ಡಿ ಬಂತು ಅಂದ್ರೆ ಅದು ಡೂ, ಬರೀ ಜಿ ಓ ಬಂತು ಅಂದ್ರೆ ಅದು ಗೋ, ಬರೀ ಎಸ್ ಓ ಬಂತು ಅಂದ್ರೆ ಅದು ಸೋ. ಅದರ ಮುಂದೆ ಅಕ್ಷರ ಬಂದಾಗ ಅದು ಬೇರೆ ತರ ಆ ಅಂತ ಬರುತ್ತೆ. ಓಕೆ, ಅದನ್ನ ಗಮನದಲ್ಲಿ ಇಟ್ಕೊಂಡ್ರೆ ಅದು ನೆಕ್ಸ್ಟ್ ನಿಮಗೆ ಸ್ಪೆಲ್ಲಿಂಗ್ ರೂಲ್ಸ್ ಅಲ್ಲಿ ಬರುತ್ತೆ. ಯಾ, ಕಂಟಿನ್ಯೂ ಮಾಡಿ.
ಸರ್, ಡಬ್ಲ್ಯೂ ಓ ಬಂದಾಗ?
ಯಾ.
ಡಬ್ಲ್ಯೂ
ಓ ಬಂದಾಗ.
ವಾ.
ಡಬ್ಲ್ಯೂ ಓ ಬಂದಾಗ ವಾ ಅಂತ ಬರುತ್ತೆ, ಬಟ್ ಅದನ್ನ ಬ ಅಂತ ಹೇಳ್ತೀವಿ. ಜಸ್ಟ್ ಇವಾಗ ಏನ್ ಸೌಂಡ್ ಹೇಳಿದ್ದೀನಿ ನಾನು ಅದನ್ನ ಮಾತ್ರ ಫಾಲೋ ಮಾಡಿ.
ಹ್ಮ್.
ಹಾ, ಇದನ್ನ ಹೇಳಿ.
ಹ್ಯಾ ಎ ಹ್ಯಾ ಹೆ ಇ ಹ ಅ.
ಹಾ
ಜ ಜೆ ಜಿ ಜ ಜ.
ಹಾ, ಎಸ್.
ಕೆ ಕಿ.
ಕ್ಯಾಟ್.
ಲ್ಯಾ ಲಿ ಲೇ.
ಹಾ ಹಾ, ಎಸ್ ಹೇಳಿ.
ಲಿ ಲ ಲು ಲ.
ಹಾ, ಲ ಲ ಯಾಕಾಗತ್ತೆ?
ಮ್ಯಾ ಮೇ ಮಿ.
ಲಕ್ಸ್ ಸೋಪ್ ಎಲ್ಲ ಕೇಳಿದೀರಾ, ನೋಡಿದೀರಲ್ವಾ? ಲಕ್ಸ್, ಎಲ್ ಯು ಎಕ್ಸ್ ಅದ್ರ.
ಲೆಕ್ಸ್.
ಹಾ, ಓಕೆ.
ಯಾವ ಸರ್ ಮಾಯಲ್ಲ ಸರ್?
ಮಾ ಇದೆಯಲ್ಲ.
ಹಾ, ಮ್ಯಾ ಮೇ ಮಿ ಮ ಪ.
ಹಾ
ನ್ಯಾ ನೆ ನಿ ನ ನ.
ಹ್ಮ್
ಪ್ಯಾ ಪೇ ಪಿ ಪ ಪು ಪ.
ಹಾ
ರ್ಯಾ ರೇ ರಿ ರ ರ. ಸ್ಯಾ ಸೆ ಸಿ ಸ ಸ.
ಹಾ, ಎಸ್.
ಟ್ಯಾ ಟೆ ಟಿ ಟ ಟ ವ್ಯಾ ವೆ ವಿ ಉ ಟ ವ ವ.
ವ ಸೇಮ್, ಇವೆರಡು ಸೇಮ್.
ವ ವ್ಯಾ ವೆ ವಿ ಉ ವ ಶ ಕ್ಷ ಕ್ಷಿ ಸ ಶ ಎ.
ಯಾ ಯಾ.
ಸರ್ಗ.
ಯಾ ಎ ಇ.
ಯ ಎ ಇ.
ಯಾ.
ಉ.
ಯಾ.
ಯ ಯ.
ಯ.
ಝ ಝ ಝಿ.
ಝ.
ಝ ಝ.
ಓಕೆ, ಸೊ ಅಷ್ಟೇ. ಈ ಈ ಒಂದು ಅಕ್ಷರದ್ದು ಕರೆಕ್ಟ್ ಆಗಿ ಬಂತು ಅಂದ್ರೆ ಇದು ನಿಮಗೆ ಅ ಎ ಇ ಆ ಅ ಅ ಎ ಇ ಆ ಅ. ಇದು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಬರುತ್ತೆ. ನಿಮಗೆ ಇನ್ನೂ ಕೆಲವರಿಗೆ ಬರ್ಲಿಕ್ಕಿಲ್ಲ, ಕಷ್ಟ ಆಗ್ತಾ ಇರುತ್ತೆ. ಜಸ್ಟ್ ಏನು ಇಲ್ಲ, ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕಷ್ಟೇ. ಓಕೆ, ಅ ಎ ಇ ಆ ಅ. ಓಕೆ, ನಾವು ನೆಕ್ಸ್ಟ್ ಮುಂದಕ್ಕೆ ಹೋಗೋಣ.
ಇವತ್ತು.
ಯಾ, ಸೊ ಈಗ ಇದು ಆಲ್ರೆಡಿ ನಾವು ಲಾಸ್ಟ್ ಕ್ಲಾಸ್ ಅಲ್ಲಿ ಮಾಡಿದ್ವಿ. ಬ ಆಬ್ ಬ್ಯಾಬ್, ಬ ಆಪ್ ಬ್ಯಾಪ್, ಬ ಆಪ್. ಇದು.